ಕಿಟಕಿಯ ಹಿಂದಿನ ಸತ್ಯ. ಒಂದು ಸುಂದರವಾದ ಪಟ್ಟಣ. ಆ ಪಟ್ಟಣಕ್ಕೆ ಒಂದು ಹಳ್ಳಿಯಿಂದ ಕಲಿತ ಒಬ್ಬ ಯುವಕ ತನ್ನ ನೌಕರಿಗಾಗಿ ಒಂದು ರೂಮನ್ನು ಒಂದು ಅಪಾರ್ಟ್ಮೆಂಟ್ನಲ್ಲಿ ಬಾಡಿಗೆ ಹಿಡಿಯುತ್ತಾನೆ. ಆ ಯುವಕನ ಹೆಸರು ಕಾರ್ತಿಕ್. ಆ ರೂಮಿನ ಒಂದು ಕಿಟಕಿ ಆ ಯುವಕನಿಗೆ ಪ್ರತಿನಿತ್ಯ ಸಾಯಂಕಾಲ ತಾಜಾ ಗಾಳಿ ಸವಿಯಲು ಮಾರ್ಗವಾಗಿರುತ್ತದೆ. ಆ ಕಿಟಕಿಯ ಎದುರೇ ಇನ್ನೊಂದು ಅಪಾರ್ಟ್ಮೆಂಟ್ನ ಒಂದು ಮನೆಯ ಕಿಟಕಿ ಎದುರು ಕಾಣಿಸುತ್ತಿರುತ್ತದೆ. ಪ್ರತಿ ರಾತ್ರಿ ಕಾರ್ತಿಕನಿಗೆ ಆ ಮನೆಯಿಂದ ಅಥವಾ ಆ ಕಿಟಕಿಯಿಂದ ವಿಚಿತ್ರವಾದಂತಹ ಶಬ್ದ ಕೇಳಿ ಬರುತ್ತಿರುತ್ತದೆ. ಒಂದು ಆರ್ತನಾದ, ಸಹಾಯ ಬೇಡುವ ಒಂದು ಹೆಣ್ಣಿನ ರೋದನ. ಆದರೆ ಆ ಕಿಟಕಿ ಸದಾ ಮುಚ್ಚಿರುತ್ತದೆ. ಪ್ರತಿ ರಾತ್ರಿ ಕೇಳುವ ಆ ಆರ್ತನಾದವನ್ನು ಸಾಯಂಕಾಲ ಗಾಳಿ ಸೇವನೆಗೆ ಕುಳಿತಾಗ ಆ ಕಿಟಕಿ ನೋಡಿ ಕಾರ್ತಿಕನಿಗೆ ಆ ಮನೆಯಲ್ಲಿ ಏನೋ ನಡೆಯುತ್ತಿದೆ, ಯಾರೋ ಹೆಣ್ಣು ಸಹಾಯ ಬೇಡುತ್ತಿರುವಂತೆ ನನಗೆ ಅನಿಸುತ್ತಿದೆ ಎಂಬ ಭಾವ ಬರುತ್ತಿರುತ್ತದೆ. ಒಂದು ಸಾಯಂಕಾಲ ಕಾರ್ತಿಕ್ ತೀರ್ಮಾನಿಸುತ್ತಾನೆ, ಅದೇನಾದರೂ ಆಗಲಿ ಆ ಹೆಣ್ಣಿಗೆ ಸಹಾಯ ಮಾಡಲೇಬೇಕು. ಆದರೆ ಹೇಗೆ? ಮರುದಿನ ರವಿವಾರವಾದ್ದರಿಂದ ಕಾರ್ತಿಕ್ ಫ್ರೀ ಇರುತ್ತಾನೆ. ಅಕ್ಕಪಕ್ಕದ ಮನೆಯಲ್ಲಿ ಇದರ ಬಗ್ಗೆ ವಿಚಾರಿಸಲು ತೀರ್ಮಾನಿಸುತ್ತಾನೆ. ಆದರೆ ಯಾರೂ ಕಾರ್ತಿಕನಿಗೆ ಮುಖ ಕೊಟ್ಟು ಆ ವಿಷಯದ ಬಗ್ಗೆ ಮಾತನಾಡಲು ತಯಾರಿರುವುದಿಲ್ಲ. ಒಬ್ಬರು ಒಂದೊಂದು ರೀತಿ ಜಾರಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ. ಅದೇನೋ ನಮಗೆ ತಿಳಿಯದು ಎಂದು ಒಬ್ಬರೆಂದರೆ, ಮತ್ತೊಬ್ಬರು ಏನೋ ಅದೆಲ್ಲ ನಮಗೇಕೆ, ಬೇರೆ ಊರಿಂದ ಬಂದಿದ್ದೀಯಾ, ಸುಮ್ಮನೆ ನಿನ್ನ ಕೆಲಸ ನೋಡಿಕೊಂಡು ಇಲ್ಲಿಂದ ಪಾರಾಗಿ ಹೋಗು, ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಬೇಡ ಎಂದರೆ, ಮತ್ತೊಬ್ಬರು ನೋಡು ಕಾರ್ತಿಕ್, ಅದೆಲ್ಲ ನಮಗೆ ತಿಳಿಯದು, ಪ್ರಯಾಸವಾಗಿ ನಮ್ಮನ್ನು ಅದರಲ್ಲಿ ಸಿಗಿಸಲು ಪ್ರಯತ್ನಿಸಬೇಡ, ನೀನೂ ಕೂಡ ಅದರಲ್ಲಿ ಸಿಗಲು ಹೋಗಬೇಡ, ನಿನ್ನ ಒಳ್ಳೆಯದಕ್ಕೆ ನಾವು ಹೇಳುತ್ತಿದ್ದೇವೆ. ಈ ರೀತಿಯ ವಿಚಿತ್ರ ಉತ್ತರಗಳನ್ನೇ ಪಡೆಯುತ್ತಾನೆ ಕಾರ್ತಿಕ್. ಆದರೆ ಸುಮ್ಮನಿರಲು ಅವನ ಮನಸ್ಸು ಒಪ್ಪುವುದಿಲ್ಲ. ವಿದ್ಯಾವಂತನಾದ ನಾನು ಇದನ್ನೆಲ್ಲ ಅಲಕ್ಷಿಸುವುದು ಸರಿಯಲ್ಲ, ಸಹಾಯಕ್ಕಾಗಿ ಬೇಡುತ್ತಿರುವ ಆ ಹೆಣ್ಣಿಗೆ ನನಗೆ ಕೈಲಾದ ಸಹಾಯ ಮಾಡಲೇಬೇಕು ಎಂದು ತೀರ್ಮಾನಿಸುತ್ತಾನೆ. ಅದೇ ರಾತ್ರಿ ಮತ್ತೆ ಆ ಆರ್ತನಾದ ಕಾರ್ತಿಕ್ ಕಿವಿಗೆ ಬೀಳುತ್ತದೆ.
ಓಹೋ, ಯಾರಾದರೂ ಇದ್ದೀರಾ? ಸಹಾಯ ಮಾಡಿ! ಹೆಣ್ಣಿನ ಅಳುವು ಆರ್ತನಾದ. ಕಾರ್ತಿಕ್ ಇದರ ಹಿಂದಿನ ಸತ್ಯ ಅರಿಯಲು ತೀರ್ಮಾನಿಸುತ್ತಾನೆ. ಸಾಕ್ಷ್ಯ ಕಲೆ ಹಾಕಲು ಹೆಜ್ಜೆ ನೀಡುತ್ತಾನೆ. ಅದೇ ರಾತ್ರಿ ಕಾರ್ತಿಕ್ ಆ ಮನೆಯ ಕಡೆ ನುಗ್ಗುತ್ತಾನೆ. ಕಿಟಕಿಯ ಹತ್ತಿರ ಆ ಕತ್ತಲಲ್ಲಿ ಹೆಜ್ಜೆ ಇಡುತ್ತಾನೆ. ಒಳಗಿನಿಂದ ಯಾರೋ ಯಾರೋ ಎಳೆದಂತೆ ಶಬ್ದ ಬರುತ್ತದೆ. ದಯವಿಟ್ಟು ಯಾರಾದರೂ ಸಹಾಯ ಮಾಡಿ! ಹೆಣ್ಣಿನ ಆರ್ತನಾದ. ಕಾರ್ತಿಕ್ ಬೆಚ್ಚಿ ಬಿದ್ದು ಕಿಟಕಿ ಒಳಗೆ ಇಣುಕಲು ಪ್ರಯತ್ನಿಸುತ್ತಾನೆ. ಅಲ್ಲಿ ಕತ್ತಲಲ್ಲಿ ಮಗ್ಗುಲಾದ ಬಾಲೆ ಸುಮಾರು ಹದಿನಾರು ಹದಿನೇಳು ವರ್ಷದವಳಂತೆ ಕತ್ತಲಲ್ಲೇ ಕಾಣುತ್ತಿದ್ದಳು. ಅವಳಲ್ಲಿ ಭಯ, ನಿರೀಕ್ಷೆ, ಬಾಧೆ ಇದ್ದಂತೆ ಅಸ್ಪಷ್ಟವಾಗಿ ಕಾಣುತ್ತಿತ್ತು. ಅಲ್ಲಿಯ ವಿಡಿಯೋ ಮತ್ತು ಆಡಿಯೋ ಕಲೆ ಹಾಕಲು ಪ್ರಯತ್ನಿಸಿದ. ಅದರ ಮರುದಿನವೇ ಎನ್ ಜಿ ಒಗೆ ಹೋಗಿ ತನಗೆ ತಿಳಿದ ಎಲ್ಲ ಮಾಹಿತಿಗಳನ್ನು ಅಲ್ಲಿ ಸಾಕ್ಷಿ ಸಮೇತ ಮುಟ್ಟಿಸುತ್ತಾನೆ. ಎನ್ ಜಿ ಒ ಅವನಿಗೆ ಸಹಕರಿಸುತ್ತದೆ. ಪೊಲೀಸರೊಂದಿಗೆ ಆ ಮನೆಗೆ ಬಂದ ಎನ್ ಜಿ ಒ ಮನೆಯ ಕೀಲಿ ಮುರಿದು ಒಳಗೆ ನುಗ್ಗುತ್ತಾರೆ. ಆ ಬಾಲೆಯನ್ನು ಹೊರತರುತ್ತಾರೆ. ಆಗಲೇ ನೋಡಿ, ಅಲ್ಲಿ ಬಾಗಿಲಿನ ಹಿಂದಿನ ಅಸಲಿ ಕಥೆಯ ಪರದೆ ತೆರೆದಿರುತ್ತೆ. ಆ ಬಾಲೆಯ ಹೆಸರು ಶ್ರೇಯಾ. ಅವಳನ್ನು ಅವಳದೇ ಸಂಬಂಧಿಕರು ಬಡವರ ಮನೆಯ ಹುಡುಗಿ, ಸಹಾಯ ಮಾಡುವುದಾಗಿ ಎಂಬ ಹೆಸರಿನೊಂದಿಗೆ ತಂದಿದ್ದರು. ಮುಂದಿನ ಸತ್ಯ ಇನ್ನೂ ಘೋರವಾಗಿತ್ತು. ಶ್ರೇಯಾ ಹೇಳಿದಂತೆ ಅವಳನ್ನು ಅವಳ ಸೋದರ ಮಾವನೇ ಅವಳ ತಾಯಿಯಿಂದ ಅವಳಿಗೆ ಸಹಾಯ ಮಾಡುತ್ತೇನೆ ಎಂದು ಪಟ್ಟಣಕ್ಕೆ ಕರೆತಂದು ಅವಳನ್ನು ತನ್ನ ಹೆಂಡತಿಯ ದಾಸಿಯಂತೆ, ಕೆಲಸದ ಆಳಿನಂತೆ ನೋಡಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅದನ್ನು ಅವಳು ತಿರಸ್ಕರಿಸಿ ತಾನು ಕಲಿಯಬೇಕು ಎಂದು ಹಠ ಹಿಡಿದಾಗ ಅವಳನ್ನು ಪಳಗಿಸಲು ಆ ಒಂಟಿ ಮನೆಯಲ್ಲಿ ತಂದು ಕೂಡಿ ಹಾಕಲಾಗುತ್ತದೆ. ಅವಳಿಗೆ ಸರಿಯಾಗಿ ಊಟ ನೀರನ್ನೂ ಕೊಡದೆ ದಂಡಿಸಲಾಗಿರುತ್ತದೆ. ಏಕೆಂದರೆ ಅವರಿಗೆ ಬೇಕಾಗಿದ್ದು ಅವಳ ದುಡಿಮೆ ಅಷ್ಟೇ, ಅವಳ ಬದುಕಲ್ಲ. ಅವಳ ತಾಯಿಯ ಮುಂದೆ ಅವರು ತೋರಿದ ಸಹಾನುಭೂತಿ, ಪ್ರೀತಿ ಕೇವಲ ಬಾಹ್ಯ, ಕೇವಲ ಬಾಹ್ಯ ಸ್ವಾರ್ಥಕ್ಕೆ ಅವರು ಕಂಡುಕೊಂಡಂತಹ ದಾರಿಯಾಗಿತ್ತು. ಅವರಲ್ಲಿ ಬದುಕಿದ್ದು ಕೇವಲ ಸ್ವಾರ್ಥ, ಅಳಿದು ಹೋದ ಮನುಷ್ಯತ್ವ ಮಾತ್ರ. ನಾವು ಬಟ್ಟೆ ತೊಳೆಯುವ ಯಂತ್ರಗಳಲ್ಲಿ ಬೆವರು ಇಲ್ಲದೆ ಬಟ್ಟೆ ಒಣಗಿಸಿದರೆ ಅವರು ಬಡವರ ಕಣ್ಣೀರು ಒರೆಸುವ ನೆಪದಲ್ಲಿ ಅವರನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವ ಕೆಲಸ ಮಾಡುತ್ತಾರೆ. ಇಂಥ ಮನೋಭಾವಗಳ ವಿರುದ್ಧ ನಾವು ಕಣ್ಣು ಮುಚ್ಚಿರಬಾರದು. ಒಂದು ಕಿಟಕಿಯ ಹಿಂದೆ ಸಿಕ್ಕಿದ ಬಾಲೆಯ ಕಥೆ ಇದು. ಇಂದು ನಮ್ಮೆಲ್ಲರ ಕಣ್ಣಿನ ಮುಂದೆ ನಿಂತಿದೆ. ನಮ್ಮ ನಮ್ಮ ಮನೆಯ ಹತ್ತಿರ ನಾವೂ ನೋಡೋಣ. ಬಹುಶಃ ಅಲ್ಲಿ ಇನ್ನೂ ಯಾರಾದರೂ ಕೂಗು ನಮ್ಮ ಸಹಾಯಕ್ಕಾಗಿ ಹಾತೊರೆಯುತ್ತಿರಬಹುದು. ಒಳ್ಳೆಯದನ್ನು ಕಾಣೋಣ, ಕೆಟ್ಟದನ್ನು ಪ್ರಶ್ನಿಸೋಣ, ಮಾನವೀಯತೆಯನ್ನು ಉಳಿಸೋಣ. ಆದರ್ಶ ಸಮಾಜ ನಿರ್ಮಿಸಲು ಎಲ್ಲರೂ ಸೇರಿ ಪ್ರಯತ್ನಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.
I feel like I'm losing my mind. Is everybody in the world blind?